ಶ್ರೀ ಕ್ಷೇತ್ರ mahalakshmi ಇಲ್ಲಿ ಸ್ಥಾಪನೆಯಾಗಿ ಒಂದು ವರ್ಷ ಆಗಿದೆ. ಅದರ ಮೊದಲನೇ ವಾರ್ಷಿಕೋತ್ಸವ ಇವತ್ತು ಜರುಗಿದೆ. ಈ ಒಂದು ಕ್ಷೇತ್ರ ಸ್ಥಾಪನೆ ಆದಾಗಲಿಂದಲೂ ಸಹ ಇಲ್ಲಿ ಬರ್ತಕ್ಕಂಥ ಭಕ್ತರಿಗೆ ಅವರ ಎಲ್ಲ ಇಷ್ಟಾರ್ಥಗಳನ್ನು ಈಡೇರಿಸುವಂಥದ್ದು, ಮುಖ್ಯವಾಗಿ ಮನುಷ್ಯನ ಮೌಢ್ಯವನ್ನು ಕಳೆದು ಅವನಿಗೆ ಸದ್ಗತಿಯನ್ನು, ಸನ್ಮಾರ್ಗವನ್ನು ತೋರಿಸುವಂಥ ಒಂದು ಕ್ಷೇತ್ರವಾಗಿ ಬೆಳೀತಾ ಇದೆ. ಇದರ ಪ್ರಧಾನ ಅರ್ಚಕರು ಮತ್ತು ಇದರ ಟ್ರಸ್ಟಿಗಳಾದಂಥ ವರದರಾಜರವರು ಇಲ್ಲಿ ಶ್ರದ್ಧಾಭಕ್ತಿಯಿಂದ ಈ ಒಂದು mahalakshmi ಕ್ಷೇತ್ರವನ್ನು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ಪೂಜೆ ಪುನಸ್ಕಾರಗಳು ವ್ಯವಸ್ಥಿತವಾಗಿ ನಡೆದು ಬರತಕ್ಕಂಥ ಏನು ಭಕ್ತರಿದ್ದಾರೆ ಅವರ ಪರವಾಗಿ ಆ ದೇವಿನಲ್ಲಿ ಅವರ ಮನೋ ಇಚ್ಛೆಯನ್ನು ನಿವೇದನೆಯನ್ನು ಮಾಡಿಕೊಂಡು ನಿಸ್ವಾರ್ಥತೆಯಿಂದ ಬೇಡ್ಕೊಳ್ಳೋದರ ಫಲ ಮತ್ತು ಏನಿದರ ನಡ್ಸ್ಕೊಂಡು ಬರ್ತಾ ಇದ್ದಾರೆ ವರರಾಜ್ ಅವರು, ಅವರೆಲ್ಲ ಕುಟುಂಬಸ್ಥರು ಶ್ರದ್ಧಾಭಕ್ತಿಯಿಂದ ಈ ತಾಯಿಯ ಸೇವೆಯನ್ನು ಮಾಡಿಕೊಂಡು ಬರ್ತಾ ಇದ್ದರ ಫಲವಾಗಿ ಇಲ್ಲಿ ಬರ್ತಕ್ಕಂಥವ್ರಿಗೆ ಒಂದು ಎಲ್ಲ ಏನು ಒಳ್ಳೆಯ ಪ್ರತಿಫಲ ಸಿಗ್ತಾ ಇದೆ. ಈ ಕ್ಷೇತ್ರ ಉನ್ನತವಾಗಿ ಬೆಳೀಲಿ. ಈ ಕ್ಷೇತ್ರ ಬರ್ತಕ್ಕಂಥ ಭಕ್ತರಿಗೆ ಅವರ ಕಷ್ಟ ಕಾರ್ಪಣ್ಯಗಳನ್ನು ಕಳೆಯೋದ್ರ ಜೊತೆಯಲ್ಲಿ ಅವರಿಗೆ ಭಕ್ತಿ ಜ್ಞಾನ ವೈರಾಗ್ಯವನ್ನು ತುಂಬುವಂಥ ಒಂದು ಕ್ಷೇತ್ರ ಆಗಲಿ ಅಂತೇಳಿ ಹಾರೈಸ್ತೇನೆ.
ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ಜಗದ್ಗುರು ಸಿದ್ಧಾರೂಢ. ನಮ್ಮ ಮೂಲು ಗದಗ ಜಿಲ್ಲಾ ಗದಗ ತಾಲೂಕು ಬೆಳಹೋಡು ಗ್ರಾಮ. ಶಿವನ ಅವತಾರವನ್ನು ತಾಳಿರ್ತಕ್ಕಂಥ ಜಗದ್ಗುರು ಸಿದ್ಧಾರೂಢ ಮಠದಿಂದ ನಾವು ಇವತ್ತು ಧರ್ಮಗಿರಿ mahalakshmi ದೇವಸ್ಥಾನಕ್ಕೆ ಬಂದಿದ್ದೇವೆ. ಬರೋಕ್ಕೆ ಕಾರಣ ಏನು ಅಂತಂದರೆ, ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣದಿಂದ ಎತ್ತೆತ್ತ ಸಂಬಂಧವಯ್ಯ ಅಂತಂದಂತೆ, ಭೂಮಿ ಮೇಲೆ ಒಂದು ಜೀವ ಹುಟ್ಟಿರ್ತಕ್ಕಂಥ ಒಂದು ವಸ್ತುಕ್ಕೆ ಒಂದೊಂದು ಲಿಂಕ ಅಂತ ಭಗವಂತ ಮಾಡಿ ಕಳಿಸಿರ್ತಾನೆ. ಅದಕ್ಕೋಸ್ಕರವಾಗಿ ಆ ಜಗಜ್ಜನನಿ ಬಗಳಾಂಬಿಯ ಒಂದು ಆಶೆಯಂತೆ ಎಲ್ಲರೂ ಈ ಲೋಕದೊಳಗೆ ಸುಖವಾಗಿ ಇರಬೇಕು, ಯಾರು ಕಷ್ಟದಿಂದ ಇರಬಾರದು. ಯಾಕಂತಂದರೆ ನಮ್ಮ ಭಾಗದ ಕಡೆ ಜಗದ್ಗುರು ಸಿದ್ಧಾರೂಢರು ಅಂತಂದರೆ ಗದಗ ಆಗಿರ್ಬೋದು, ಹುಬ್ಬಳ್ಳಿ ಆಗಿರ್ಬೋದು, ಧಾರವಾಡ ಆಗಿರ್ಬೋದು, ಪುಣೆ, ನಾಗ್ಪುರ, ಮಹಾರಾಷ್ಟ್ರ, ಆಂಧ್ರ, ಗೋವಾ ಸಿದ್ಧಾರೂಢರ ಪರಮ ಭಕ್ತರು 34 ಮಂದಿ ರಾಜರು.
34 ಮಂದಿ ಸಿದ್ಧಾರೂಢಪ್ಪನ ಪರಮ ಶಿಷ್ಯರಾಗಿದ್ದಿರ್ತಕ್ಕಂಥವರು. ಅಂಥ ಪರಂಪರೆ ಒಳಗೆ ನಾವು ಬಂದಿರತಕ್ಕಂಥ ಶಿಷ್ಯರು ಇವತ್ತು ಈ ಧರ್ಮಗಿರಿ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಬಂದೀವಿ. ಇಲ್ಲಿ ಆ ಜಗಜ್ಜನನೀಯ ಅಪೇಕ್ಷೆದಂತೆ ಇಲ್ಲಿ ಇರ್ತಕ್ಕಂಥ ಸದ್ಭಕ್ತರ ಅಪೇಕ್ಷೆ ಯಾವ ಬಂದ ಭಕ್ತರಿಗೆ ನಿರಂತರ ದಾಸೋಹ ನಡೆಯಬೇಕು. ಎಲ್ಲಿದಿಂದ ಬಂದ್ರೆ ಭಕ್ತರಿಗೆ ಭೀ ಅವರಿಗೆ ಇಳ್ಕೊಳಕ್ಕೆ ವಸತಿ ಇರಬೇಕು. ಬಂದಂಥ ಎಲ್ಲ ಭಕ್ತರಿಗೆ ಯಾವ ಕಷ್ಟ ಬರಬಾರ್ದು. ಆ ಜಗಜ್ಜನನಿ ಬಗಳಾಂಬೆ ಆ ಭಕ್ತರಿಗೆ, ಈ ಮಠದ ಪೂಜ್ಯರಿಗೆ ಸದಾಕಾಲ ಬೆನ್ನೆಲುಬು ಆಗಿ ಇರಲಿ ಅಂತ ಹೇಳುತ್ತಾ ಎಲ್ಲವನ್ನೂ ಸಂಕಲ್ಪ ಈಡೇರಿಸ ಅಂತ ಹೇಳುತ್ತಾ ಆ ಜಗಜ್ಜನನಲ್ಲಿ ವಂದಿಸುತ್ತೇನೆ.
ಇವರು ಸಿದ್ಧಾರೂಢರ ಪರಂಪರೆಯಲ್ಲಿರ್ತಕ್ಕಂಥ ಬೆಳೆಬಂದಿರತಕ್ಕಂತಹ ನಮ್ಮ ಮಠ. ಇಲ್ಲಿ ಯಾವ ಶ್ರೀ ಸಿದ್ಧಗಿರಿ ಆದಿಶಕ್ತಿಯ ಒಂದು ದೇವಸ್ಥಾನಕ್ಕೆ ಬಂದಿದ್ದೀವಿ. ಸಿದ್ಧಾರೂಢರ ಪರಂಪರೆ ಅಂತಂದ್ರೆ ತಾಯಿ ಜಗಜ್ಜನನಿ ಬೇರೆ ಅಲ್ಲ, ಸಿದ್ಧಾರೂಢರು ಬೇರೆ ಅಲ್ಲ. ಯಾಕಂತ ಕೇಳಿದ್ರೆ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ ಎಲ್ಲಿ ಆದಿಶಕ್ತಿ ಇರ್ತಾಳ ಅದ್ರ ಜೊತೆ ಜೊತೆಯಲ್ಲೇ ಸಿದ್ಧಾರೂಢರು ಇರ್ತಾರೆ. ಈ ಕಲಿಯುಗ ಕಾಲದೊಳಗೆ ಈ ಊರಲ್ಲಿ ಸಿದ್ಧಾರೂಢರು ಇಲ್ಲ ಅಂತ ಅನ್ನುವಂಥದ್ದಿಲ್ಲ. ಎಲ್ಲೆಲ್ಲ ಸಾಕಷ್ಟು ಮಠಗಳಾಗಿದ್ದಾವೆ. ಗೋವಾಕ್ಕೆ 18 ಮಠ ಅದಾವ, ಜರ್ಮನ್ಗೆ 3 ಮಠ ಅದಾವ, ಅಮೇರಿಕಕ್ಕೆ 6 ಮಠಗಳದಾವ. ಹೀಗಾಗಿ ಸಿದ್ಧಾರೂಢಪ್ಪನ ಶಕ್ತಿ ಎಲ್ಲ ಕಡೆಗೂ ತುಂಬಿದೆ. ಆ ಸಿದ್ಧಾರೂಢಪ್ಪನ ಶಕ್ತಿ ಬಲನೇ ಇವತ್ತು ತಾಯಿ ಜಗನ್ಮಾತೆ ಇಲ್ಲಿ ಮಂದಿರವಾಗಿದೆ. ಈ ಮಂದಿರವನ್ನು ನೋಡಿಕೊಂಡು ಹೋಗಿರ್ತಕ್ಕಂಥ ನಮ್ಮ ವರದರಾಜವರು ಕೂಡ ಬಹಳ ಒಂದು ಶಕ್ತಿಶಾಲಿಗಳದಾರ. ಇಲ್ಲಿ ಯಾರು ಈ ಮಠಕ್ಕೆ ಬಂದು ಹೋಗ್ತಾರ, ದರ್ಶನ ಆಶೀರ್ವಾದಗಳನ್ನು ಪಡಿತಾರ. ಯಾರಿಗೆ ಮಕ್ಕಳು ಇರ್ಲಾರ್ದವ್ರಿಗೆ ಮಕ್ಕಳಾಗ್ತಾವ, ಹುಚ್ಚಿದ್ದವರು ಶಾಣ್ಯರಾಗ್ತಾರ. ಈ ಮನೆಯೊಳಗೆ ಸುಖ ಶಾಂತಿ ಸಮಾಧಾನ ಯಾರಿಗಿಲ್ಲ ಅವ್ರು ಇಲ್ಲಿ ದೇವಸ್ಥಾನಕ್ಕೆ ಬಂದು ದರ್ಶನವನ್ನು ಮಾಡ್ಕೊಂಡು ಹೋದರು ಅಂತಂದ್ರೆ ಅವರೆಲ್ಲ ಕಷ್ಟಗಳನ್ನು ದೂರ ಆಗ್ತಾರ. ಅಂತಹ ದಿವ್ಯವಾಗಿರ್ತಕ್ಕಂಥ ಒಂದು ಶಕ್ತಿ ಇಲ್ಲಿದೆ. ಆ ಶಕ್ತಿ ಇರುವುದರ್ಲಿಂತ ನಾವು ಅಲ್ಲಿಂದ ಇಲ್ಲಿಗೆ ಬಂದೀವಿ. ಯಾಕಂತ ಕೇಳಿದ್ರೆ ಶಕ್ತಿ ಇರ್ಲಾರ್ದನೆ ಯಾರೂ ಎಲ್ಲೆಲ್ಲಿ ಬರೋಕ್ಕೆ ಸಾಧ್ಯ ಇಲ್ಲ. ಸುಮ್ಮನೆ ಬಾ ಅಂದ್ರೆ ಯಾರೂ ಬರೋಂಗಿಲ್ಲ. ಅಲ್ಲಿ ಏನೋ ಆಗಿರ್ತಕ್ಕಂಥ ಒಂದು ಅಂತಃಕರಣದ ಒಂದು ಶಕ್ತಿ ಇರ್ತೈತಿ. ಆ ಶಕ್ತಿಯ ಬಲದಿಂದ ನಾವೆಲ್ಲರೂ ಇಲ್ಲಿ ಬಂದಿದ್ದೀವಿ. ಈ ದೇವಸ್ಥಾನಕ್ಕೆ, ತಾಯಿ ಅಮ್ಮನವರ ದೇವಸ್ಥಾನಕ್ಕೆ ಯಾರು ನಡ್ಕೊಂಡು ಹೋಗ್ತಾರ, ದುಡ್ಕೊಂಡು ಹೋಗ್ತಾರ, ಭಯ ಭಕ್ತಿಯಿಂದ ನಡ್ಕೊಂಡು ಹೋಗ್ತಾರ, ಅವರಿಗೆಲ್ಲರಿಗೂ ಕೂಡ ಆ ತಾಯಿ ಜಗನ್ಮಾತೆ ಆಯುಷ್ಯ ಆರೋಗ್ಯ ಭೋಗ ಭಾಗ್ಯಗಳನ್ನು ಕರುಣಿಸ್ತಾಳ ಅಂತ ಹೇಳ್ತಾ ನಾನು
ಜಗನ್ಮಾತೆ ಸನ್ನಿಧಿಯಲ್ಲಿ ಇವತ್ತು ಶ್ರೀಗಳ ದಿವ್ಯ ಸಾನ್ನಿಧ್ಯ ಉಪಸ್ಥಿತಿಯಲ್ಲಿ ಉತ್ತಮವಾದಂಥ ಕಾರ್ಯಕ್ರಮ ನಡೆದಿದೆ. ಇದು ಭಾಳ ಸಂತೋಷಕಾಯತಕ್ಕಂಥ ವಿಚಾರ. ಜೀವನದಲ್ಲಿ ಅದೃಷ್ಟ ಅಂತ ಹೇಳ್ತಾರೆ. ಅದೃಷ್ಟ ಅಂದರೆ ಏನು ಅಂತಂದರೆ, ಯಾವುದು ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ವೋ ಅದು ಲಭ್ಯ ಆಗೋಂಥ ಅದೃಷ್ಟ ಅಂತಾರೆ. ಅಂಥದ್ದು ಅದೃಷ್ಟವಾದಂಥ ದಿನ ಇದು. ಏಕಕಾಲದಲ್ಲಿ ಹರಗುರ ಚರಮೂರ್ತಿಗಳೆಲ್ಲ ಏಕಕಾಲದಲ್ಲಿ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ನೆಲೆಸಿದ್ದಾರೆ. ಹರ ಮುನಿದ್ರು ಗುರುದೇವ ಕಾಯುವನು ಅಂತಾರೆ. ಪರಮಾತ್ಮ ಮುಂದರೆ ಜಗತ್ತಿನಲ್ಲಿ ಇರೋಕ್ಕಾಗಲ್ಲ ಅಂತ ಗುರುದೇವ ಕಾಯ್ತಾನೆ, ಪರಮಾತ್ಮನಿಗಿನ್ನ ಗುರು ದೊಡ್ಡವನು ಅನ್ನೋದರಲ್ಲಿ ಇವತ್ತು 6 ಜನ ಗುರುಗಳು, ಷಡ್ಗುರುಗಳು ಈ ಷಡ್ವರ್ಗಗಳನ್ನು ಜಯಿಸೋ ಅಂಥ ಶಕ್ತಿ ನೀಡೋದಕ್ಕೆ ಈ ಕ್ಷೇತ್ರದಲ್ಲಿ ಉಪಸ್ಥಿತರಾಗಿ ಜಗನ್ಮಾತೆ ಪ್ರೇರೇಪಣೆಯಿಂದ ನಡೆಸ್ಕೊಟ್ಟಿದ್ದಾರೆ. ನಮ್ಮ ಗ್ರಾಮದ ಸೌಭಾಗ್ಯನೋ, ಭೂದೇವಿಯ ಕೃಪೆನೋ ಏನೋ ಗೊತ್ತಿಲ್ಲ, ಇವತ್ತು ತುಂಬ ಚೆನ್ನಾಗಿ ನಡೆದಿದೆ ಕಾರ್ಯಕ್ರಮ. ಅನ್ನದಾನ ನಡೀತಿದೆ. ಇವತ್ತು ಸಂಜೆ ಅಮ್ಮನವರಿಗೆ ವಿಶೇಷವಾಗಿ ಬೆಳ್ಳಿ ಪಾಲಕ್ಕಿ ಉತ್ಸವ ಚಾಲನೆ ಇದೆ. ಶ್ರೀಗಳವರ ಸಮ್ಮುಖದಲ್ಲಿ ನಡೆಯುತ್ತೆ. ದಯವಿಟ್ಟು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಾಗಿ ಒಳ್ಳೆ ಭೋಜನ ಮಾಡೋದ್ರ ಮೂಲಕ ದೇವಿ ಕೃಪೆಗೆ ಪಾತ್ರರಾಗಿ ಕಾರ್ಯಕ್ರಮನ ಯಶಸ್ವಿ ನಡೆಸ್ಕೊಡ್ಬೇಕು ಅಂತ ಕಳಕಳಿ ಪ್ರಾರ್ಥನೆ ಮಾಡ್ಕೋತೇನೆ. ಇದು ಟ್ರಸ್ಟ್ ವತಿಯಿಂದ ಹಾಗೂ ಭಕ್ತಾದಿಗಳ ಪರವಾಗಿ ನಾನು ಕೋರ್ತೇನೆ.
ನಮ್ಮ ಜೊತೆ ಇರ್ತೀವಿ ಅಂತ ಒಂದು ಬೆಂಗಾವಲಾಗಿರ್ತೀನಿ ಅಂತ ಒಂದು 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 ಒಳ್ಳೆಯ ವಿಶ್ವಾಸವನ್ನು ಮೂಡಿದೆ. ಬಂದಂಥ ಭಕ್ತರಿಗೆ ಏನು ಇಲ್ಲಿ ಕ್ಷೇತ್ರದಲ್ಲಿ ಶ್ರೀ ಕ್ಷೇತ್ರ ಧರ್ಮಗಿರಿ ಮಹಾಲಕ್ಷ್ಮಿ ಮಠ ಏನಿದೆ, ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ಸ್ಥಿತಿಗೆ ಹೋಗಲಿ, ಬಂದಂಥ ಭಕ್ತರಿಗೆ ಒಂದು ಒಳ್ಳೆಯ ಇದಾಗಲಿ ಅಂತ ಹೇಳ್ತಾ ನಾವು ಈ ತಾಯಿಯ ಸೇವೆ ಮಾಡ್ತಾ ಬಂದಿದ್ದೀವಿ. ನಮ್ಮ ಜೊತೆ ಕೈ ಜೋಡಿಸಿರ್ತಕ್ಕಂಥ ಶ್ರೀಯುತ ಕೆಂಪರಾಜು ಅವರು ಕೂಡ ನಮಗೆ ಭಾಳ ಒತ್ತು ಕೊಟ್ಟಿದ್ದಾರೆ. ಏನೇ ಸಣ್ಣ ಪುಟ್ಟ ಸಮಸ್ಯೆಗಳು ಇದ್ದರೂ ಕೂಡ, ಎಂಥೇ ಏನಾದರೂ ಕೂಡ ಅದಕ್ಕೆ ಎದುರಿಸಿ ನಿಲ್ಲುವಂಥ ಆ ಶಕ್ತಿಯನ್ನು ಕೂಡ ಈ ಜಗನ್ಮಾತೆ ಅವ್ರಿಗೂ ಕೊಡಲಿ. ಅವರು ಕೂಡ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ, ಸಾಕಷ್ಟು ಬೆಂಬಲವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಬಂದಂಥ ಭಕ್ತರಿಗೂ ಕೂಡ ಹುಬ್ಳಿಯಿಂದನೂ ಬರ್ತಾಯಿದ್ದಾರೆ, ಗದಗ ಮತ್ತು ದಾವಣಗೆರೆ, ಚಿತ್ರದುರ್ಗ, ಇತರೆ ನಮ್ಮ ಕಡೆಯಿಂದನೂ ಕೂಡ ಬರ್ತಾಯಿದ್ದಾರೆ, ಬೆಂಗಳೂರಿಂದನೂ ಕೂಡ ಭಕ್ತರು ಬರ್ತಾಯಿದ್ದಾರೆ. ಈಗಾಗಲೇ ಒಂದು ಹೆಚ್ಚು ಕಡಿಮೆ ನಮ್ಮ ಅಮ್ಮನವರು ಎಲ್ಲ ಕಡೆ ಎಲ್ಲರಿಗೂ ಕೂಡ ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ವಿಶ್ವಾಸವನ್ನು ಮೂಡಿಸಿದ್ದಾರೆ. ಹಾಗಾಗಿ ಕಾಲ ಎಷ್ಟೋ ಜನಗಳಿಗೆ ಬಂದಿದ್ದ ಭಕ್ತರಿಗೆ ಆರೋಗ್ಯ ಸರಿ ಇರಲಿಲ್ಲ, ಮಕ್ಕಳಿರಲಿಲ್ಲ. ಅದೇ ರೀತಿಯಲ್ಲಿ ಎಲ್ಲ ಭಾಗ್ಯವನ್ನು, ಆರೋಗ್ಯ ಭಾಗ್ಯವನ್ನು ಕೊಟ್ಟಿದ್ದಾರೆ, ಮಕ್ಕಳ ಭಾಗ್ಯವನ್ನು ಕೊಟ್ಟಿದ್ದಾರೆ. ಅದು ನಮ್ಮ ಹೇಳೋದಲ್ಲ, ಅದು ತಾಯಿಯ ಅನುಗ್ರಹ. ಭಕ್ತರು ಏನು ವಿಶ್ವಾಸ ಬಿಟ್ಟು ಆ ತಾಯಿಯ ಸೇವೆ ಮಾಡೋಕ್ಕೆ ಬರ್ತಾರೆ, ಅಷ್ಟೇ ವಿಶ್ವಾಸದಿಂದ ಅಮ್ಮನವರು ಒಂದು ಸೇವೆಗೆ, ಆ ಭಕ್ತರ ಸೇವೆಗೆ ಮಾಗೊಟ್ಟು ಒಂದು ಒಳ್ಳೆಯ ರೀತಿಯಲ್ಲಿ ಆಶೀರ್ವಾದವನ್ನು ಮಾಡ್ತಾಯಿದ್ದಾರೆ.